ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಕಾರ್ತಿಕ್, ನಮ್ರತ ಎಂಟರ್ ಆಗಿದ್ದಾರೆ ಅಂತ ಹೇಳ್ಬೋದು. ಆಲ್ರೆಡಿ ನೀವು ನಿನ್ನೆ ಒಂದು ಎಪಿಸೋಡಲ್ಲಿ ಡ್ರೋನ್ ಪ್ರತಾಪ್ ಮತ್ತು ಯಾರು ನಮ್ಮ ತನಿಷಾ ಅವರು ಎಂಟರ್ ಆಗಿದ್ದರು ಜೊತೆಗೆ. ಸೊ ಇವತ್ತಿನ ಎಪಿಸೋಡಲ್ಲಿ ನಿಮಗೆ ಆಲ್ರೆಡಿ ನಿನ್ನೆ ಪ್ರೋಮೋ ನೋಡಿದ್ದೀರಾ. ಸೊ ಅಲ್ಲಿ ಸಂತೋಷ್ ಪಂತ್ ಅವರು ಎಂಟರ್ ಆಗ್ತಾರೆ. ಸೊ ಅದಾದಮೇಲೆ ಕಾರ್ತಿಕ್ ಆ್ಯಂಡ್ ನಮ್ರತ ಅವರು ಕೂಡ ಎಂಟರ್ ಆಗ್ತಾರೆ. ಸೊ ಇವರು ಬರ್ತಿರೋವಂಥದ್ದು ಅದೇ ನಾಮಿನೇಷನ್ ಪ್ರಕ್ರಿಯೆನ ನಡೆಸ್ಕೊಡೋದಕ್ಕೋಸ್ಕರ ಬರ್ತಿದ್ದಾರೆ. ಸೊ ಅದೇ ರೀತಿಯಲ್ಲಿ ಇವತ್ತು ನಿಮಗೆ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ನಮ್ಮ ನಮ್ರತ ಆ್ಯಂಡ್ ಕಾರ್ತಿಕ್ ಅವರನ್ನು ತೋರಿಸಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅವ್ರು ಬಂದಂಗೆ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ಕೊಡ್ತಿದ್ದಾರೆ. ಸೊ ಅಲ್ಲಿ ಇವ್ರು ನಡೆಸ್ಕೊಡ್ತಿರುವಂಥದ್ದು, ಸಂತು ಪಂತು ನಡೆಸ್ಕೊಡ್ತಿರುವಂಥದ್ದು ಆ ಒಂದು ಮಡಿಕೆದು ಒಂದು ಏನು ನಮ್ ಎಲಿಮಿನೇಷನ್ ಇದೆ, ಸೊ ಅದನ್ನು ನಡೆಸ್ಕೊಡ್ತಿದ್ದಾರೆ. Because ಅಂದರೆ ಸಂತು ಆ್ಯಂಡ್ ನಮ್ಮ ವರ್ತೂರ್ ಸಂತೋಷ್ ಅವರು. ಸೊ ಅವರಿಬ್ಬರು ಮೇ ಬಿ ಬಂದು ಆ ಒಂದು ಅಧಿಕಾರ ಕೊಡುವಂಥದ್ದು ಧನರಾಜ್ ಆ್ಯಂಡ್ ಯಾರು ನಮ್ಮ ಹನುಮಂತನಿಗೆ ಕೊಡ್ತಾರೆ. Because of ಅವರಿಬ್ಬರು ಕ್ಲೋಸ್ ಇರೋದ್ರಿಂದ. ಸೊ ಇವರಿಬ್ಬರಿಗೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಅವ್ರು ನಡೆಸ್ಕೊಡೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಯಾರು ನಮ್ರತ ಬಂದಂಗೆಲ್ಲೇ ಐಶ್ವರ್ಯ ಆ್ಯಂಡ್ ಇನ್ನೊಬ್ರು ಯಾರಿಗೂ ಕೊಡ್ತಾರೆ. ಆ್ಯಂಡ್ ಕಾರ್ತಿಕ್ ಬಂದಂಗೆ ಮೇ ಬಿ ಗೌತಮಿ ಅಥವಾ ಇನ್ನೊಬ್ರು ಯಾರಿಗೋ ಆ ಒಂದು ಅಧಿಕಾರನ ಕೊಡ್ತಾರೆ ನಾಮಿನೇಟ್ ಮಾಡಲಿಕ್ಕೋಸ್ಕರ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಮೂರು ಎಲಿಮಿನೇಷನ್ ನಡೀತಾ ಇದೆ. ಒಂದು ಮಡಿಕೆಯಿಂದ, ಇನ್ನೊಂದು ಆ ಫೋಮ್ನ ಮುಖಕ್ಕೆ ಹಾಕುವಂಥದ್ದು, ಜೊತೆಗೆ ಸೊ ಇನ್ನೊಂದು ಆ ಮಸಿ ನೀರೇನಿದೆ ಸೊ ಅದನ್ನು ಹಾಕಿ ಎಲಿಮಿನೇಷ್ ನಾಮಿನೇಷನ್ ಮಾಡುವಂಥದ್ದು. ಸೊ ಗೌತಮಿ ಮಾಡ್ತಿರುವಂಥದ್ದು ಅಲ್ಲಿ ಇವರನ್ನು ಯಾರನ್ನ ಅಂತಂದರೆ ಮೋಕ್ಷಿತ್ ಅವ್ರನ್ನ, ಆ್ಯಂಡ್ ಐಶ್ವರ್ಯ ಮಾಡ್ತಿರುವಂಥದ್ದು ತ್ರಿವಿಕ್ರಮ್ ಅವರನ್ನು, ಆ್ಯಂಡ್ ಅಲ್ಲಿ ರಜತ್ಗೆ ನಮ್ಮ ಹನುಮಂತ ಇವ್ರು ಸಾರಿ ಧನರಾಜ್ ಅವ್ರು ಮಾಡ್ತಿದ್ದಾರೆ. ಸೊ ಇಲ್ಲಿ <laughs> ಪ್ರಾಬ್ಲಮ್ ಆಗ್ತಿರೋದೇ ಇಲ್ಲಿ. ಸೊ ಇಲ್ಲಿ ರೀಸನ್ ಕೊಡ್ತಿದ್ದಾರಲ್ಲ ನಮ್ಮ ಧನರಾಜ್ ಅವರು. ಸೊ ರಜತ್ ಅವ್ರನ್ನ ನಾಮಿನೇಟ್ ಮಾಡಿ ಒಂದು ರೀಸನ್ ಕೊಡ್ತಾರೆ. ಅಂದರೆ ಒಂದು ಸೆಂಟಿಮೀಟ್ರ್ ಏನು ಟಾಸ್ಕ್ ಇದೆ, ಸೊ ಅದರಲ್ಲಿ ತ್ರಿವಿಕ್ರಮ್ ಹೇಳಿದ್ರಂತೆ ರಜತ್ ಅವರು ತುಂಬ ಒಳ್ಳೆ ಪರ್ಫಾರ್ಮ್ ಮಾಡಿದ್ರು ಅನ್ನೋ ಒಂದು ರೀಸನ್ನ ಅಲ್ಲಿ ತೊಗೊತಿದ್ದಾರೆ. ಬಟ್ ಅದು ಒಂದೇ ರೀಸನ್ ಆಗಿದರೆ ಖಂಡಿತವಾಗ್ಲೂ ತಪ್ಪು ಅದು. ಸೊ ರಜತ್ನ ನಾಮಿನೇಟ್ ಮಾಡಬೇಕು ಅಂತಂದರೆ ರಜತ್ ಬಗ್ಗೆನೇ ಇರ ಏನಾದರೂ ಇರಬೇಕು. ಸೊ ರಜತ್ ಒಳ್ಳೆ ಪರ್ಫಾರ್ಮ್ ಮಾಡಿದ್ದಾನೆ ಅಂತ ತ್ರಿವಿಕ್ರಮ್ ಹೇಳಿದಕ್ಕೋಸ್ಕರ ಇಲ್ಲಿ ರಜತ್ನ ನಾಮಿನೇಟ್ ಮಾಡುವಂಥದ್ದು ಖಡಾ ಖಂಡಿತವಾಗ್ಲೂ ತಪ್ಪದು. That is not a reason, okay. So ಅದನ್ನು ಧನರಾಜ್ ಅವ್ರು ಏನಾದರೂ ಅದು ಒಂದೇ ರೀಸನ್ ಹೇಳಿದರೆ ಖಂಡಿತವಾಗ್ಲೂ ತಪ್ಪಿದೆ. ಅದು ಬಿಟ್ಟು ಏನಾದರೂ ಬೇರೆಯನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಿ ಹೇಳಿದಿದ್ರೆ ಓಕೆ ಒಪ್ಕೊಳ್ಳೋಣ. ಬಟ್ ಮೇನ್ ರೀಸನ್ನು ಬೇರೆದಾಗಿರಬೇಕು. ಮೇನ್ ರೀಸನ್ ಇದಾಗಿದ್ದರೆ ಖಂಡಿತವಾಗ್ಲೂ ತಪ್ಪು. ಇದು ರೀಸನ್ನೇ ಅಲ್ಲ ನಾಮಿನೇಟ್ ಮಾಡಲಿಕ್ಕೋಸ್ಕರ. ಸೊ ಅದಕ್ಕೋಸ್ಕರನೇ ಅಲ್ಲಿ ಸ್ವಲ್ಪ ಗಲಾಟೆಗಳಾಗ್ತಿದೆ. ಸೊ ಅದರಲ್ಲೂ ಮುಖ್ಯವಾಗಿ ರಜತ್ ಅದು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಈ ಥರ ರೀಸನ್ಗಳೆಲ್ಲನೂ ರೀಸನ್ ಅಲ್ಲ. ಅವ್ನು ಯಾವನೋ ಯಾರೋ ಒಂದು ನನ್ನ ಹೆಸರು ತೊಗೊಂಡು ಇದು ಕೊಟ್ಟಿದ್ದಕ್ಕೆ ನೀನು ಇದು ಮಾಡ್ತೀಯ ಅಂತಂದರೆ ಸೊ ಇದು ರೀಸನ್ ಅಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂತು. ಗುಗ್ಗು ನನ್ನ ಮಗನೇ ಅನ್ನುವಂಥದ್ದು ಬಂತು. ಆ್ಯಂಡ್ ಅದೇ ಸ್ವಲ್ಪ ಗೊತ್ತಲ್ಲ, ರಜತ್ ಅವರು ಮಾಮೂಲಿ ಕೋಪ ಬಂತು ಅಂತಂದರೆ ಅವ್ರು ಏನೇನೋ ಮಾತಾಡ್ತಾರೆ. ಬಟ್ ಗುಗ್ಗು ನನ್ನ ಮಗ ಓಕೆ ಒಂದು ರೇಂಜಿಗೆ ತೊಗೊಬೋದು, ಬಟ್ ಆದರೂ ಸ್ವಲ್ಪ ಹಾರ್ಶ್ ಅಂತ ಅನಿಸುತ್ತೆ. ಸೊ ಆಮೇಲೆ ಗೊತ್ತಲ್ಲ ಧನರಾಜ್ ಅವರು ಕೂಡ ಕೆಲವೊಂದು ಮಾತುಗಳು ಬಂತು. ಸೊ ನಿಮ್ಮದು ಯೋಗ್ಯತೆ ಏನೋ ಅನ್ನೋದು ಗೊತ್ತಿದೆ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಇದು ಎಲ್ಲಿ ಗಂಟ ಹೋಯಿತು ಅಂತಂದರೆ ಸೊ ಇವ್ರು ಹೋಗಿ ಅವ್ರಿಗೆ ಒಂದು ರೀತಿಯಲ್ಲಿ ಅಂಕಲ್ ಅಂಕಲ್ ಅಂತ ರೇಗಿಸ್ತಾ ಹೋಗ್ತಾರೆ. ಸೊ ನನ್ನ ಬಗ್ಗೆ ಮಾತಾಡೋಕೊಡೋಣ ಅಂತ ನನ್ನ ಮಗ ಅಂತ ಗೊತ್ತಿಲ್ಲ ಅಂತೆಲ್ಲ ಕೆಲವೊಂದು ಮಾತುಗಳು ಬಂತು.
ರಜತ್ ಕಡೆಯಿಂದ. ಸೊ ಇವ್ರು ಹೋಗಿ ಅವ್ರ ಕೆನ್ನೆ ಹಿಡ್ಕೊಂಡು ಹಿಂಗೆ ಆಡ್ ಅಲ್ಲಿವರೆಗೂ ಕರೆಕ್ಟಾಗಿತ್ತು. ಯಾವಾಗ ಅವ್ರ ಕೆನ್ನೆಗೆ ಒಂದು ಎರಡು ಏಟ್ ಹೊಡೆದು ಹೊಡೆಯೋ ರೀತಿಯಲ್ಲಿ ಮಾಡಿದ್ರು. ಜಸ್ಟ್ ಅದು ನನ್ಗೆ ಗೊತ್ತು ಕಾಮಿಡಿಯಾಗಿ ಇರ್ಬೋದು ಅಥವಾ ಫನ್ನಾಗಿ ಇರ್ಬೋದು ಅಂತ. ಬಟ್ ಅಲ್ಲಿಂದ ಏನಾಯಿತು, ಅವ್ನು ಸೀರಿಯಸ್ಸಾಗಿ ತಗೊಂಬಿಟ್ಟ ರಜತ್. ಸೊ ಸಾರಿ ಹಾಂ ರಜತ್. ಸೊ ಅಲ್ಲಿಂದ ಕೈ ಕೈಯೆಲ್ಲ ಮಿಲಾಯಿಸಿ ಒಂದು ರೀತಿಯಲ್ಲಿ ಹೊಡೆದಾಟೋ ರೇಂಜಿಗೆಲ್ಲನೂ ಹೊರಟೋಗಿದೆ. ಸೆಂಟ್ರಲ್ಲಿ ಅಲ್ಲಿ ಇವ್ರು ಬಂದರು, ಯಾರು ಗೌತಮಿ ಇದ್ದರು, ಮಂಜಣ್ಣ ಇದ್ದರು ಅಲ್ಲೇ. ಸೊ ಬಿಡಿಸುವಂಥ ಪ್ರಯತ್ನ ಮಾಡಿದ್ರು. ನಾನು ಹೇಳೋವಂಥದ್ದು ಅಷ್ಟೊಂದು ಇವಾಗ ಎದುರುಗಡೆ ಇರುವಂಥ ಆಲ್ರೆಡಿ ಕೋಪ ಬಂದಿದೆ ರಜತ್ಗೆ. ಸೊ ಧನರಾಜ್ ಹೋಗಿ ಫಿಸಿಕಲಾಗಿ ಟಚ್ ಮಾಡುವಂಥದ್ದು ಅವಶ್ಯಕತೆಯೇ ಇರಲಿಲ್ಲ. ಸೊ ಸುಮ್ಮನೆ ಕೂತ್ಕೊಂಡು ಸೊ ನಾನೇನೋ ರೀಸನ್ ಕೊಟ್ಟಿದ್ದೀನಿ ಅದು ಅಲ್ಲಿಗೆ ಮುಗ್ದೋಗಿದೆ ಅಂತ ಸುಮ್ಮನಾಗಿದ್ದರೆ ಬೆಟರ್ ಇತ್ತು. ಸೊ ಅಂಕಲ್ ಅಂಕಲ್ ಅಂತ ಏನು ರೇಗಿಸ್ತೀರಿ ಅದೆಲ್ಲ ಮಾಡಿ ಓಕೆ ಒಪ್ಕೊಳ್ಳೋಣ, ಯಾಕಂದರೆ ರಜತ್ ಉರಿಸ್ತಾನೆ ಬಾಸ್ ಬಾಸು ಅಂತ ಬೇರೆಯವ್ರಿಗೆ. ಸೊ ಅವ್ನ ಮೆಡಿಸನ್ ಅವನಿಗೆ ವಾಪಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಬಟ್ ಫಿಸಿಕಲಾಗಿ ಎಲ್ಲ ಮುಟ್ಟಿ ಯಾಕೆ ಬೇಕಿತ್ತ ಅದು ಧನರಾಜ್ಗೆ? ಆಮೇಲೆ ಧನರಾಜ್ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಮಾತಾಡೋ ಟೈಮಲ್ಲಿ ಜಾಸ್ತಿ ಓವರ್ ಎಕ್ಸೈಟ್ ಆಗಿಬಿಡ್ತಾನೆ. ಯಾರಾದರೂ ಎದುರುಗಡೆ ಇರೋರು ಏನಾದರೂ ಒಂದು ಸ್ವಲ್ಪ ರೇಗಿಸಿದ್ರೆ ಅಥವಾ ಮಾತಲ್ಲಿ ಏನಾದರೂ ಕೌಂಟ್ರ್ ಕೊಟ್ಟರೆ ಸೊ ಅವನಿಗೆ ಮಾತು ಇರುತ್ತೆ ಬಾಯಲ್ಲಿ, ಬಟ್ ಅದು ಅದು ಹೊರಳಲ್ಲ. ಸೊ ಅದನ್ನು ಆ ಒಂದು ಇದರಲ್ಲಿ ಸೊ ಅದನ್ನು ಸ್ವಲ್ಪ ಅವ್ನು ಕಂಟ್ರೋಲ್ ಮಾಡ್ಕೊಬೇಕು. ಆ್ಯಂಡ್ ಫಿಸಿಕಲಾಗೆಲ್ಲ ಬೇಡ, ಯಾಕೆ ಬೇಕು? ಆಮೇಲೆ ಅಲ್ಲಿ ನಾನು ಮಾಡಿಲ್ಲ, ನಾನು ಏನು ಮಾಡಲಿಲ್ಲ ಅನ್ನೋ ರೀತಿಯಲ್ಲಿ ಬಂತು ಅಲ್ಲಿ. ಸೊ ಈ ಥರ ಇದೆ. ಓಕೆ, ಸೊ ನನಗನ್ಸಿರೋದು ಮೇ ಬಿ ಇನ್ನೊಂದು ಚೂರು ಸ್ಟ್ರಾಂಗಾಗಿರಬೇಕಾಗಿತ್ತು ರೀಸನ್ ಅಂತ ನನಗನ್ಸುತ್ತೆ. ಸೊ ಧನರಾಜ್ ಎಲ್ಲೋ ಸ್ವಲ್ಪ ಮಿಸ್ಕ್ಯಾಲ್ಕುಲೇಷನ್ ಮಾಡಿದ್ರು. ಆ್ಯಂಡ್ ರೀಸನ್ ಕೊಡಬೇಕು ಅಂದರೆ ಲಾಸ್ಟ್ ವೀಕೆಲ್ಲ ಚೆನ್ನಾಗೇ ಕೊಟ್ಟರು, ಬಟ್ ಇವಾಗ ಯಾಕೆ ಈ ಥರ ಮಾಡಿದ್ರು ಗೊತ್ತಿಲ್ಲ ನನಗೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಅವ್ರು ಎಲ್ಲಿ ಯಾರೂ ಇಲ್ಲ ಅಂತಂದರೆ ಕನ್ಫೆಷನ್ ರೂಮಲ್ಲೆಲ್ಲ ಚೆನ್ನಾಗಿ ರೀಸನ್ ಕೊಡ್ತಾರೆ. ಬಟ್ ಹೊರಗಡೆ ಬಂದಾದಮೇಲೆ ರಿನಲ್ಲಿ ನೋಡ್ಬಿಟ್ಟು ಅವರಿಗೆ ಸ್ವಲ್ಪ ಏನು ದಿಗಿಲು ಬಿದ್ದಂಗೆ ಆಗುತ್ತೆ ಅಂತ ಅನಿಸುತ್ತೆ. ಇನ್ನೊಂದು ಏನೇನೋ ಒಂದು ರೀಸನ್ಗಳು ಕೊಡ್ತಾರೆ, ಸೊ ಅಲ್ಲಿ ಸಿಗಾಕೊಂತಾರೆ. ಆ್ಯಂಡ್ ಅವರು ಹನುಮಂತನ ನೋಡ್ಬಿಟ್ಟು ಮೇ ಬಿ ರಜತ್ ಕೊಟ್ರಾ ಅಂತ, ಯಾಕಂದರೆ ಅವ್ರು ಮಾತಾಡ್ಕೊಂಡಿದ್ರು ರಜತ್ ಸ್ಟ್ರಾಂಗ್ ಅಂತ ಇದ್ದಾನೆ, ಎಲ್ಲರೂ ಹೆದರ್ತಿದ್ದಾರೆ ಹಾಗೆ ಹೇಗೆ ಅಂತ. ಸೊ ನಾನು ಹೆದರಲ್ಲ ಅನ್ನೋ ಒಂದು ಇದನ್ನು ತೋರ್ಸೋಕ್ಕೋಸ್ಕರ ಅವರು ಕೊಟ್ರಾ ಗೊತ್ತಿಲ್ಲ. ಸೊ ರೀಸನ್ ಪ್ರಾಪರ್ ಆಗಿದ್ದರೆ ಎಲ್ಲ ಸರಿ ಇರುತ್ತೆ ಅಂತ ಹೇಳ್ಬೋದು. ಸೊ ಬಟ್ ಇದು ರೀಸನ್ ನನಗೆ ಅದು ಒಂದೇ ರೀಸನ್ ಆಗಿದ್ದರೆ ಖಂಡಿತವಾಗ್ಲೂ ತಪ್ಪು ಅಂತ ನನಗನ್ಸುತ್ತೆ. ಬಟ್ ಅದು ಫಿಸಿಕಲಾಗೆಲ್ಲ ಬೇಕಿರಲಿಲ್ಲ ಅಂತ ನನಗನ್ಸುತ್ತೆ. ಓಕೆ, ನೋಡುವ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.